Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ನಾವು ಜಾತ್ರೆಗೆ ಅಂತ ಊರಿಗೆ ಹೋಗಿದ್ವಿ. ಊರಿಂದ ಇವಾಗ ನಾವು ತುಳಜಾಪುರಕ್ಕೆ ಬರ್ತಾಯಿದ್ದೀವಿ. ಜಾತ್ರೆಗೆ ನಮ್ಮ ತಮ್ಮನೂ ಬಂದಿದ್ದ, ಅವನು ಬೆಂಗಳೂರಿಗೆ ವಾಪಸ್ ಬರೋನಿದ್ನು. ಹಾಗಾಗಿ ಅವನು ಕೂಡ ನಮ್ಮ ಜೊತೆನೇ ಇವಾಗ ತುಳಜಾಪುರಕ್ಕೆ ಬಂದಿದ್ದಾನೆ. ತುಳಜಾಪುರಲ್ಲಿ ತಾಯಿ ದರ್ಶನ ಮುಗಿಸ್ಕೊಂಡು ಈ ಕಡೆಯಿಂದ ಶಿರ್ಡಿಗೆ ಹೋಗಿ ಶಿರ್ಡಿಯಿಂದ ಬೆಂಗಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೋ ನೋಡೋಣ. ಊರಿಂದ ತುಳಜಾಪುರ ಬರೋಷ್ಟೊತ್ತಿಗೆ ಏಳುವರೆ ಆಯಿತು. ಇವಾಗ ನಾವು ರೂಮ್ಗೆ ಬಂದಿದ್ದೀವಿ. ನೋಡಿ, ಇದೇ ರೂಮು. ಇದು ದೇವಸ್ಥಾನ ಟ್ರಸ್ಟ್ ಇರುತ್ತಲ್ಲ, ಆ ಟ್ರಸ್ಟ್ ಕಡೆಯಿಂದ ಇರೋ ರೂಮು. ರೂಮಲ್ಲಿ ಬ್ಯಾಗ್ ಅದು ಇಟ್ಟು ಕೈಕಾಲು ಮುಖ ತೊಳ್ಕೊಂಡು ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಹೋಗೋ ದಾರಿಯಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಆಮೇಲೆ ಅಂಬಾ ಭವಾನಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇವಾಗ ಒಳಗಡೆ ಹೋಗಿ ದರ್ಶನ ಏನೂ ಮಾಡಲ್ಲ, ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ರೂಮಲ್ಲಿ ಬಂದು ಸ್ವಲ್ಪ ನಿದ್ದೆ ಮಾಡ್ತೀನಿ. ಆಮೇಲೆ ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋಗ್ತೀವಿ. ಅಷ್ಟು ದೂರದಿಂದ ಬಂದಿದ್ದೀವಲ್ಲ, ಹಾಗಾಗಿ ದೇವರಿಗೆ ಒಂದು ಹೇಳಬೇಕು, ಅಷ್ಟು ದೂರದಿಂದ ಬಂದಿದ್ದೀವಿ ದೇವರೇ ನಿನ್ನ ದರ್ಶನಕ್ಕೆ ಅಂತ. ಬಂದ ತಕ್ಷಣ ನಾವು ರೂಮಲ್ಲಿ ಹೋಗಿ ನಿದ್ದೆ ಮಾಡೋದು, ಆರಾಮ ಮಾಡೋದು ಮಾಡಬಾರ್ದು. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಾವು ದೇವಸ್ಥಾನದ ಹತ್ತಿರ ಇದ್ದಾಗ ದೇವಸ್ಥಾನದ ಹತ್ತಿರ ಹೋಗಿ ನಾವು ಬಂದಿದ್ದೀವಿ ದೇವರೇ ನಿನ್ನ ದರ್ಶನ ನಾಳೆ ಮಾಡ್ತೀವಿ ಅಂತ ಒಂದು ಸಾರಿ ಮನಸ್ಸಲ್ಲಿ ಹೇಳಿಕೊಂಡು ಬಂದು ಆಮೇಲೆ ರೆಸ್ಟ್ ಮಾಡಬೇಕು. ಒಂದು ವಾರದಿಂದ ಬರೀ ಟ್ರಾವೆಲ್ ಮಾಡೋದೇ ಆಗ್ತಾಯಿದೆ, ಸುಸ್ತಾಗ್ತಾಯಿತ್ತು. ನೋಡಿ, ಬೆಂಗಳೂರಿಂದ ನಮ್ಮ ಅತ್ತೆ ಊರಿಗೆ ಹೋದ್ವಿ, ನಮ್ಮ ಅತ್ತೆ ಊರಿಂದ ಅಮ್ಮನೂರಿಗೆ ಹೋದ್ವಿ, ಅಲ್ಲಿಂದ ಜಾತ್ರೆಗೆ ಹೋದ್ವಿ. ಜಾತ್ರೆ ಆದಮೇಲೆ ಇವತ್ತು ತುಳಜಾಪುರಕ್ಕೆ ಬಂದಿದ್ದೀವಿ. ನಾಳೆ ಶಿರ್ಡಿಗೆ ಹೋಗ್ತೀವಿ. ಅಲ್ಲೊಂದು ದಿವಸ ಎರಡು ದಿವಸ ಇದ್ದು ಆಮೇಲೆ ಬೆಂಗಳೂರಿಗೆ ಹೋಗ್ತೀವಿ. ಹಾಗಾಗಿ ತುಂಬ ಸುಸ್ತಾಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಆದರೂ ದೇವ್ರ ದರ್ಶನ ಮಾಡ್ತಾಯಿದ್ದೀವಿ ಅಂತ ತುಂಬ ಖುಷಿ ಆಯಿತು. ನನಗೆ ಬೇರೆಯವ್ರ ಥರ ಟೂರ್ ಹೋಗಬೇಕು, ಪಿಕ್ನಿಕ್ ಹೋಗಬೇಕು, ಸುತ್ತಾಡಬೇಕು ಅಂತ ಏನು ಆಸೆ ಇಲ್ಲ. ಆದರೆ ದೇವಸ್ಥಾನಗಳು ಸುತ್ತಾಡಬೇಕು ಮತ್ತು ದೊಡ್ಡ ದೊಡ್ಡ ಶಕ್ತಿ ಪೀಠಗಳನ್ನು ನೋಡಬೇಕು ಅಂತ ತುಂಬ ಆಸೆ. ಎಲ್ಲ ಥರ ದೇವಸ್ಥಾನಗಳನ್ನು ಹೋಗಬೇಕು, ಅಲ್ಲಿರೋ ಮಣ್ಣನ್ನು ಸ್ಪರ್ಶನೆ ಮಾಡಬೇಕು, ಅಲ್ಲಿರೋ ಇತಿಹಾಸ ತಿಳ್ಕೊಬೇಕು ಅಂತ ತುಂಬ ಆಸೆ. ಅದು ಚಿಕ್ಕ ದೇವಸ್ಥಾನ ಆದರೂ ಪರವಾಗಿಲ್ಲ, ನನಗೆ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ತುಂಬ ಆಸೆ. ಅದು ಎಷ್ಟೇ ದೂರ ಆದರೂ ಆಗಲಿ, ಸಮೀಪ ಆದರೂ ಆಗಲಿ, ನಾನು ದೇವಸ್ಥಾನಗಳಿಗೆ ಜಾಸ್ತಿ ಹೋಗೋದು. ಯಾವಾಗಲೂ ಒಂದು ಸಾರಿ ಮಾತ್ರ ಟ್ರಿಪ್ ಅಂತ ಹೋಗೋದು ನಾವು, ಇಲ್ಲಾಂದರೆ ದೇವಸ್ಥಾನಗಳಿಗೆ ಜಾಸ್ತಿ ಹೋಗ್ತೀವಿ.